ಏನಿವತ್ತು ನಮ್ಮ ಕಲ್ಕೋಟೆ ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ನಮ್ಮ ಗುಡದಟ್ಟಿ ಕಲ್ಕೋಟೆ ಅಲ್ಲ ಗುಡದಟ್ಟಿ ಕಲ್ಕೋಟೆ ಸರ್ವೆ ನಂಬರ್ ಗುಡದಟ್ಟಿ ಗ್ರಾಮದ ವಾಸಿಗಳು ರಾಮಕೃಷ್ಣಪ್ಪ ಮತ್ತು ಅವ್ರ ಕುಟುಂಬದವರು ಭಾಳ ವರ್ಷದಿಂದ ಇಲ್ಲಿ ಅವರು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಂಥ ಒಂದು ಸನ್ನಿವೇಶ.
ಕಲ್ಕೋಟೆ ಸರ್ ಮತ್ತು ರಾಮಕೃಷ್ಣ
ಈ ಇದೇ ಊರಿನವರು ಇದೇ ಸರ್ವೆ ನಂಬರ್ನಲ್ಲಿ ಭಾಳಷ್ಟು ಜನ ಉಳುಮೆ ಮಾಡ್ತಿದ್ದರು. ಹುಷಾರಿರೋಂಥವ್ರು, ತಿಳುವಳಿಕೆ ಇರೋಂಥವ್ರು ಈಗಾಗಲೇ ಹಿಂದೆಯೇ ನಮ್ಮ ತಿಮ್ಮಣ್ಣ ಹೇಳ್ದಂಗೆ ಸಾಗುವಳಿ ಚೀಟಿ ಪಡೆದುಬಿಟ್ಟವ್ರೆ.
ಸಾಗುವಳಿ
ಪಾಪ ಇವರು ಅಮಾಯಕರು, ಇವರಿಗೆಲ್ಲ ಒಂದಷ್ಟು ಅವಿದ್ಯಾವಂತರು, ತಿಳುವಳಿಕೆ ಕಡಿಮೆ, ಸಾಗುವಳಿ ಚೀಟಿ ಇಲ್ಲ, ಬಟ್ ಪೊಸಿಷನ್ ಇದ್ದಾರೆ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರೋಂಥದ್ದು, ಈ ಭೂಮಿ ಬಿಟ್ಟರೆ ಬೇರೆ ಭೂಮಿನೇ ಇಲ್ಲ ಇವ್ರಿಗೆ ಉಳುಮೆ ಮಾಡ್ಕೊಂಡು ತಿನ್ನಲಿಕ್ಕೆ ಅಥವಾ ಜೀವನ ಸಾಗಿಸ್ಲಿಕ್ಕೆ. ಇವರ ಅಮಾಯಕತ್ವ ಅಮಾಯಕತ್ವದಿಂದ ಇವರು ಪೊಸಿಷನಲ್ಲಿದ್ದಾರೆ, ಅದನ್ನು ದೃಢಪಡಿಸ್ಲಿಕ್ಕೆ ಆಗಲಿಲ್ಲ. ಒಂದು ಉಳುಮೆ ಚೀಟಿ ತಗೊಂಡು ಕುತ್ಕೊಂಡಿದ್ರೆ ಇವತ್ತು ಈ ಸಂಕಟ ಇರಲಿಲ್ಲ. ಅನಾಹುತ ಆಗಿದೆ. ಈ ಭಾಗದಲ್ಲಿ ಏನು ಎಮ್ ಎಲ್ ಎ ಅವರಿದ್ದಾರೆ, ಅವರು ರಾಜಕೀಯ ಸಂಧ್ಯಾಕಾಲದಲ್ಲಿರೋಂಥ ವ್ಯಕ್ತಿ, ಭಾಳ ನಿಪುಣರು ಮತ್ತು ಅನುಭವ ಉಳ್ಳಂಥ ರಾಜಕಾರಣಿಗಳು. ನನ್ನ ಅನುಭವದಲ್ಲಿ ಹೇಳ್ಬೇಕು ಅಂದರೆ ಈ ವಿಷಯನ ಈ ಲೆವೆಲ್ ಗಂಟ ಆ್ಯಕ್ಚುಲಿ ಬಿಡೋಂಥ ಮನುಷ್ಯ ಎಲ್ಲ ಬಿಟ್ಬಿಟ್ಟವ್ರೆ. ಅವರು ಯಾಕೆ ಯಾಮಾರಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಜಿಡ ನಮ್ಮ ತಾಲೂಕಿನ ಆಡಳಿತ ವಿಫಲವಾಗಿದೆಯೋ ಅಥವಾ ಎಮ್ ಎಲ್ ಎ ಅವರು ಆಡಳಿತ ಮಾಡಲಿಕ್ಕೆ ವಿಫಲರಾಗಿದ್ದಾರೋ ಗೊತ್ತಿಲ್ಲ. ಈ ಕುಟುಂಬದ ಪೂರ್ವಪರ ಪರಿಶೀಲನೆ ಮಾಡಿ ಆ ಕುಟುಂಬದ ಪರ ನಿಲ್ಲಬೇಕಾಗಿತ್ತು. ತಾಲೂಕಿನ ಆಡಳಿತ ಆಗಿರಲಿ, ಜಿಲ್ಲಾ ಆಡಳಿತ ಆಗಿರಲಿ, ಆ ಕುಟುಂಬದ ಪೂರ್ವಪರ್ವ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಅಥವಾ ಆಡಳಿತದ ಮೇಲೆ ಇವ್ರಿಗೆ ಬೇಜವಾಬ್ ಬೇಜವಾಬ್ದಾರಿತನ ಬಂದಿರ್ಬೋದು. ಅವರ ಬೇಜವಾಬ್ದಾರಿತನದ ಆಡಳಿತದಿಂದ ಇವತ್ತು ಈ ಕುಟುಂಬಕ್ಕೆ ಭಾಳಷ್ಟು ನೋವು ಸಂಕಟ ತಂದಿದೆ. ಏಕಾಏಕಿ ಬಂದು ಈ ಕುಟುಂಬಕ್ಕೆ ಬೇರೆ ಏನು ದಾರಿ ಇಲ್ದಿರೋಂಥ, ಬೇರೆ ಏನು ದಿಕ್ಕೇ ಇಲ್ದಿರೋಂಥ ಒಂದು ಐದು ಎಕರೆ ಜಮೀನಲ್ಲಿ ಇವರು ಉಳುಮೆ ಮಾಡಿಕೊಂಡು, ದೊಡ್ಡ ಕುಟುಂಬ ಬೇರೆ, ಇಪ್ಪತ್ತೆಂಟು ಮೂವತ್ತು ಜನ ಸದಸ್ಯರು ಹೊಂದಿರುವಂಥ ಕುಟುಂಬ. ಇವ್ರಿಗೆ ಬೇರೆ ವಿದ್ಯೆ ಇಲ್ಲ, ಕೈ ಕೆಲಸಗಳಿಲ್ಲ, ಕಸುಬು ವ್ಯವಸಾಯದ ಕಸುಬು ಬಿಟ್ಟರೆ ಬೇರೆ ಕಸುಬು ಇಲ್ಲ.
ನಾಲ್ಕು ಜನ ಅಂಗವಿಕಲರು.
ಅದರಲ್ಲೂ ನಾಲ್ಕೈದು ಜನ ಮನೇಲಿ ಅಂಗವಿಕ ಅಂಗವಿಕಲರು ಅಂತಂದರೆ ಭಾಳ ಶೋಚನೀಯವಂಥ ಸ್ಥಿತಿ ಈ ಕುಟುಂಬದ್ದು.
ಈ ಕುಟುಂಬದ ನಿಜಾಂಶ ಅಥವಾ ವಾಸ್ತವಾಂಶನ ಪರಿಗಣಿಸಿ ಇವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಇಲ್ಲಿ ಇವ್ರಿಗೆ ಪೊಸಿಷನ್ಗೆ ಬರಬೇಕಾಗಿತ್ತು. ಇಲ್ಲೇನು ಇಲ್ಲಿ ಫ್ರೀ ಸೈಟ್ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಅದರ ಕಾರ್ಯಚಟುವಟಿಕೆನ ಇವ್ರಿಗೆ ಪರ್ಯಾಯ ವ್ಯವಸ್ಥೆ ಆದಮೇಲೆ ಇವ್ರಿಗೊಂದು ಸ ನಂಬಿಕೆ ಬರ್ತಿತ್ತು, ಅಥವಾ ಇವ್ರಿಗೊಂದು ಇಲ್ಲಿಂದ ಜಾಗ ಖಾಲಿ ಮಾಡಲಿಕ್ಕೆ ಇನ್ನೊಂದು ಕಡೆ ಹೋಗಿ ಇವರು ಇವರ ಕೆಲಸ ಕಾರ್ಯಗಳನ್ನ ಸ್ಟಾರ್ಟ್ ಮಾಡಲಿಕ್ಕೆ ಒಂದು ವಿಶ್ವಾಸ ಬರ್ತಿತ್ತು. ಬಾಯಿ ಮಾತಿನಲ್ಲಿ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಏಕಾಏಕಿ ಬಂದು ಇವ್ರಿಗೆ ಇವ್ರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಆ ಒಂದು ಇದರಲ್ಲಿ ಸಮಯದಲ್ಲಿ ಪಾಪ ಗಾಬರಿ ಆಗ್ತಾರೆ ಅಮಾಯಕರು. ರೈತರು ಈ ಮಟ್ಟಕ್ಕೆ ಬಿಡೋಂಥ ವ್ಯಕ್ತಿಯೆಲ್ಲ ಆದರೂ ಬಿಟ್ಟವ್ರೆ. ಮೋಸ್ಟ್ಲಿ ಅವ್ರಿಗೆ ಆಡಳಿತದ ಮೇಲೆ ಬೇಜವಾಬ್ದಾರನ ಎದ್ದು ಕಾಣ್ತಾ ಇದೆ ಅನಿಸುತ್ತೆ. ಈ ಬೇಜವಾಬ್ದಾರನ ನೀವು ಆದಷ್ಟು ಬೇಗ ಅದನ್ನು ಕಡೆಗಣಿಸಿ ಈ ಕುಟುಂಬಕ್ಕೆ ಇವತ್ತು ನೋಡಿ ಬಿಸಿಲಲ್ಲಿ ಈಗಾಗಲೇ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಇವರು ಇಪ್ಪತ್ತು ದಿನ ಅದು ಥಂಡಿ, ಗಾಳಿ, ಮಳೆ ಇಂಥ ಒಂದು ಪರಿಸ್ಥಿತಿನಲ್ಲಿ ಇವತ್ತು ಈ ಕುಟುಂಬ, ಅದು ಹೆಣ್ಣುಮಕ್ಕಳು ಬೇರೆ ಕುತ್ಕೊಂಡವ್ರೆ. ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಇವತ್ತು ಇಲ್ಲಿ ಬಂದು ಇವರ ಹಕ್ಕಿಗಾಗಿ, ಇವರ ಜೀವನಕ್ಕಾಗಿ ಇವತ್ತು ಹೋರಾಟ ಮಾಡ್ತಿದ್ದಾರೆ. ಇವರ ಹೋರಾಟದ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ. ಇವ್ರಿಗೆ ನೆಲೆ ಸಿಗೋ ಗಂಟ ನಾವು ಎಲ್ಲೂ ವಿಶ್ರಮಿಸೋದಿಲ್ಲ. ನಿಮಗೆ ನೆಲೆ ಸಿಗೋ ಗಂಟ, ನಿಮಗೆ ಪರ್ಮಿಟ್ ಆಗೋ ಗಂಟ ನಾವು ನಿಮ್ಮ ಜೊತೆ ಇರ್ತೀವಿ, ನಿಮ್ಮ ಶಕ್ತಿಯಾಗಿರ್ತೀವಿ. ಇದನ್ನು ಅತಿಯಾಗಿ ಏನಾದರೂ ಮುಂದುವರಿಸಿದ್ರೆ ಇಲ್ಲಿ ಆ ತಾಲೂಕಿನ ಆಡಳಿತದವರು ನಾವು ಬೇರೆ ಬೇರೆ ಥರ ಕಾನೂನು ರೀತಿಯಲ್ಲಿ ಸ್ಟೆಪ್ ಹಾಕಬೇಕಾಗ್ತದೆ. ಆ್ಯಕ್ಚುಲಿ ಅವ್ರು ಇಲ್ಲಿ ಮಾಡಿರೋ ಪ್ರಸಂಗ ಕಾಮಿಡಿ. ಈಗ ಮುಂದೆಗಡೆ ಮೈನ್ ರೋಡಲ್ಲಿ ಇವರೇನು ರೋಡ್ ತಗೊಂಬಂದಿದ್ದಾರೆ, ಅದರ ಜಮೀನು ಬೇರೆ ಯಾರ್ದೋ ಜಮೀನು. ಆ ಜಮೀನು ನನಗೆ ಅಗ್ರಿಮೆಂಟ್ ಆಗಿದೆ, ಸಾಗುವಳಿ ಜಮೀನು ಅದು, ಪಾಣಿ ಬಂದಿದೆ, ಅದಕ್ಕೆ ಮಾಲೀಕರಿದ್ದಾರೆ, ಅದು ಸರ್ಕಾರದ ಜಾಗ ಅಲ್ಲ. ಅದ್ರಲ್ಲಿ ರೋಡ್ ಎಳ್ಕೊಂಬಂದವ್ರೆ. ಮತ್ತಿಲ್ಲಿ ನೋಡಿದ್ರೆ ಏಕಾಏಕಿ ಇವ್ರನ್ನ ಓಕ್ಲೆಪ್ಸ್ಲಿಕ್ಕೆ ಬಂದಿದ್ದಾರೆ.
ಸೈಟ್ ಕಲ್ಲಾಕಿ ಕಿತ್ತಾಕ್ಯಾರ.
ಇವೆಲ್ಲ ನೋಡಿದ್ರೆ ಮೋಸ್ಟ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವೋ ಅಥವಾ ಪಾಳೆಗಾರಿಕೆ ವ್ಯವಸ್ಥೆಯಲ್ಲಿದ್ದೀವೋ ವ್ಯವಸ್ಥೆಯಲ್ಲಿದ್ದೀವಿ ಅನ್ನೋದನ್ನು ನೆನಪಿಸ್ತದೆ. ಆ ಮುಂದೆ ಮೈನ್ ರೋಡ್ ಇರೋ ಜಮೀನು ಸಮೇತ ಇವರು ರಸ್ತೆ ಕನೆಕ್ಟಿವಿಟಿ ಮಾಡ್ಕೊಂಬಂದಿರೋಂಥ ಜಮೀನು ಸರ್ಕಾರದ್ದಲ್ಲ. ಅಲ್ಲಿ ಯಾರನ್ನೂ ಕೇಳದೆ ರಸ್ತೆ ಎಳ್ಕೊಂಬಂದವ್ರೆ ಅಂತಂದರೆ ಮೋಸ್ಟ್ಲಿ ಇದು ಪ್ರಜಾಪ್ರಭುತ್ವದ ಸಿಸ್ಟಮ್ ಅಲ್ಲ, ಪ್ರಜಾಪ್ರಭುತ್ವದ ಸಿಸ್ಟಮ್ ಅಲ್ಲ.
ದಬ್ಬಾಳಿಕೆ.
ಮೋಸ್ಟ್ಲಿ ಬ್ರಿಟಿಷ್ನವರ ಕಾಲದನ್ನು ಕಾಲವನ್ನು ನೆನಪಿಸ್ತೈತೆ. ನಮಗಂತೇಳಿ ಪ್ರಜಾಪ್ರಭುತ್ವದಲ್ಲಿ ಬಾಳಲಿಕ್ಕೆ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಕೊಟ್ಟಿದ್ದಾರೆ.
ಆ ಸಂವಿಧಾನ ಆ ಸಂವಿಧಾನ.
ರೈತರ ಬೆಂಬಲಕ್ಕೆ ಎಲ್ಲರೂ ಕೂಡ ಈಗೇನು ಸಾಲು ಸಾಲಾಗಿ ಬೆಂಬಲ ಕೊಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗೇನು ಮಾನ್ಯ ಜಯಚಂದ್ರ ಅವರು ಕೆಲವೊಂದು ಕೆಲವೊಬ್ಬರನ್ನ ಬಿಟ್ಟು, ಮುಖಂಡರುಗಳನ್ನ ಬಿಟ್ಟು ಒಂದು ಸಂಧಾನದ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಏನು ಸಂಧಾನ ಅಂದರೆ, ರೈತರಿಗೆ ಆಲ್ಟರ್ನೇಟಿವ್ ಆಗಿ ಪರ್ಯಾಯವಾಗಿ ಪರ್ಯಾಯವಾಗಿ ಜಮೀನಿನ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಅಲ್ಲಿವರೆಗೂ ಈ ಅಧಿಕಾರಿಗಳು ಇವ್ರೇನು ಅವ್ರಿಗೆ ಕಾಮನ್ ಸೆನ್ಸ್ ಇದೆಯೋ ಏನೋ ಅದು ನಮಗೊಂದು ಅರ್ಥ ಆಗ್ತಾ ಇಲ್ಲ. ಇವರೆಲ್ಲ ಏನು ಎಜುಕೇಷನ್ ಮಾಡಿ ಬಂದಿದ್ದಾರೋ ಇಲ್ಲ ಹಣ ಕೊಟ್ಟು ಬಂದಿದ್ದಾರೋ ನಮಗೆ ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳು ಯಾರೇ ಪೊಲೀಸ್ ಅಧಿಕಾರಿಗಳಿರ್ಬೋದು ಅಥವಾ ನಗರಸಭೆಯವ್ರು ಇರ್ಬೋದು, ಆ ನಗರಸಭೆ ಕಮಿಷನರ್ ಆತ ಅದೇನು ಅವನು ಮಾನವೀಯತೆ ಇಟ್ಕೊಂಡಿದ್ದಾರೋ ಏನೋ, ಕಳೆದಾಗ ಅವ್ರು ವಿಷ ಸೇವನೆ ಮಾಡ್ಬೇಕಾದ್ರೆ ಅಧಿಕಾರಿಗಳೆಲ್ಲ ಇದ್ದಾರೆ, ಇದು ಕೂಡ ತಡೆಯೋ ಪ್ರಯತ್ನ ಮಾಡಿಲ್ಲ. ನೀ ಈ ಅಧಿಕಾರಿಗಳು ಈ ದಬ್ಬಾಳಿಕೆನ ಬಿಡಬೇಕು. ಇವರೇನು ಇವರು ಅಧಿಕಾರಿಗಳು ಎಲ್ಲರ ಪರವಾಗಿ ಕೆಲಸ ಮಾಡಬೇಕಾಗಿರೋರು. ಇವ್ರು ಯಾವುದೋ ಒಂದು ಪಕ್ಷದ ಏಜೆಂಟ್ ಆಗೋ ಅಥವಾ ಯಾರು ಶಾಸಕರ ಏಜೆಂಟ್ಗಳಲ್ಲ ಇವರು, ಅಥವಾ ಕಾಂಗ್ರೆಸ್ ಏಜೆಂಟ್ಗಳಲ್ಲ ಇವರು. ಇವರು ರೈತರ ಪರವಾಗಿ ನಿಲ್ಬೇಕು ಇವರು. ಅದನ್ನು ಹೊರತುಪಡಿಸಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಏನಾರ ದಬ್ಬಾಳಿಕೆ ದೌರ್ಜನ್ಯ ಮಾಡಿದ್ರೆ ಪೊಲೀಸ್ ಅಧಿಕಾರಿಗಳು ಈ ವಿಷಯದಲ್ಲಿ ಒಂದಿಷ್ಟು ಮಾನವೀಯತೆಯನ್ನು ಮೆರಿಬೇಕಾಗುತ್ತೆ. ಕಾರಣ ಏನಂದ್ರೆ, ಆ ಕುಟುಂಬದಲ್ಲಿ ಸಾಕಷ್ಟು ಜನ ಅಂಗವಿಕಲರಿದ್ದಾರೆ, ವಿಶೇಷ ಚೇತನರಿದ್ದಾರೆ. ಅವರೆಲ್ಲರನ್ನೂ ಕೂಡ ಒಂದು ಮಾನವೀಯ ಮೌಲ್ಯದಿಂದ ನೋಡಿ. ಈಗ ಶಾಸಕರು ಈಗೇನು ಹೇಳಿದಾರೋ ಅಲ್ಲಿವರೆಗೂ ಇವ್ರನ್ನೇನಾರ ಒಕ್ಕಲೆಬ್ಸಕ್ಕೆ ನೀವೇನಾರ ಬಲವಂತ ಮಾಡಿದ್ದೇ ಆದರೆ ನಿಮ್ಮನ್ನೆಲ್ಲರನ್ನೂ ಕೂಡ ಕೋರ್ಟ್ನ ಕಟ್ಕಟ್ಟೆಗೆ ಹತ್ತಿಸ್ಬೇಕಾಗುತ್ತೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.